ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇದು ಸೋಮವಾರದ ಲಾಗ್ ನೋಡ್ರಿ. ನಾನು ಮಂಗಳವಾರ ವೀಡಿಯೋ ಹಾಕೋದಕ್ಕೆ ಆಗಿರಲಿಲ್ಲ, ಯಾಕಂದ್ರೆ ನಾನು ವೀಡಿಯೋನ ಎಡಿಟಿಂಗೇ ಮಾಡಿರಲಿಲ್ಲ. ಅದಕ್ಕಿಂತ ಮೇನ್ ಅಂತಂದ್ರೆ ವೀಡಿಯೋನೇ ಇರಲಿಲ್ಲ ನನ್ನ ಹತ್ರ. ಸೊ ಏನೋ ಒಂಥರ ಬೇಜಾರು ಬೇಜಾರು ಹಂಗಂತೇಳಿ ಸೋಮವಾರದ ವೀಡಿಯೋ ಒಂಚೂರು ಮತ್ತೆ ಅದನ್ನೇ ಕಂಟಿನ್ಯೂ ಆಗಿ ತೊಗೊಂಡಿದ್ದೆ. ಮಂಗಳವಾರದ್ದು ಎರಡು ಮಿಕ್ಸ್ ಮಾಡಿ ಈ ವಿಡಿಯೋದೊಳಗೆ ಶೇರ್ ಮಾಡಕತ್ತೀನಿ. ಸೋಮವಾರ ನೋಡ್ರಿ, ಈಗ ಒಂದು ಸ್ವಲ್ಪ ಬಾಂಡೆಗಳದು ಎಲ್ಲನೂ ಅದಾವು, ಅವನ್ನೆಲ್ಲನೂ ಕೂಡ ತಿಕ್ಕಿದ್ರಾಯ್ತು ಅಂತೇಳಿ ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನೆಲ್ಲ ಐತೆ ಅಂತೇಳಿ ನೋಡೋಣ ಅಂತ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇತ್ತೀಚೆಗೆ ಸ್ವಲ್ಪ ವಿಡಿಯೋಗಳು ಬೋರ್ ಅನ್ನಿಸ್ತಿರ್ಬೋದ. ಏನು ಮಾಡ್ತೀರಿ ಫ್ರೆಂಡ್ಸ, ನಾನು ಒಬ್ಬಳೇ ನೋಡ್ರಿ, ಒಬ್ಬಳೇ ಎಲ್ಲನೂ ಬಡ್ದಾಡ್ಕೋತ ವಿಡಿಯೋ ಮಾಡ್ತಿರ್ತೀನಿ. ನಿಮಗೆ ಗೊತ್ತಿರುವಂಗೆ ತವ್ರ ಮನೆಗೆ ಹೋದಾಗ ಅಲ್ಲೆಲ್ಲರೂ ಇರ್ತಾರೆ, ಎಲ್ಲರೂ ಕ್ಯಾಮ್ರಾದ ಎದುರುಗಡೆ ಬಂದು ಮಾತಾಡ್ತಾರೆ, ನಿಮ್ಗೆ ಖುಷಿ ಭಾಳ ಅನ್ನಿಸ್ತದ. ಆ ಥರ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತವೆ, ಇಂಟ್ರೆಸ್ಟ್ ಕೂಡ ಬರ್ತಾವೆ. ಇಲ್ಲಿ ಮಕ್ಳು ಇರ್ತಾರೆ, ಯಜಮಾನ್ರು ಕೂಡ ಅದಾರ. ಯಜಮಾನ್ರು ವಿಡಿಯೋದೊಳಗೆ ಯಾವ ಥರ ಬರ್ತಾರ ಬರಲ್ಲ ನಿಮ್ಗೆ ಗೊತ್ತು. ಮಕ್ಕಳೆಲ್ಲ ಸ್ವಲ್ಪ ಮಾತಾಡ್ತಿದ್ರು, ಆದ್ರೆ ಇವಾಗ ಅವರು ಕೂಡ ಅಷ್ಟೊಂದೇನು ಇಂಟ್ರೆಸ್ಟ್ ತೋರ್ಸಲ್ಲಾಗ್ಯಾರ. ಅವರು ಆಟ ಆಡೋಣ ಅದಕ್ಕೆ ಬೀಳ್ತಾರೆ, ಯಾಕಂದ್ರೆ ಅವ್ರದ್ದು ಇವಾಗ ಆಟ ಆಡುವಂಥ ವಯಸ್ಸು. ಹಾಗಾಗಿ ಏನು ಕೆಲವೊಂದಿಷ್ಟು ವಿಷಯಗಳು ಶೇರ್ ಮಾಡ್ಕೋಬೇಕಂತ ಅನಿಸ್ತೈತಿ. ಬಟ್ ಅಂದ್ರೂ ಯಾಕಂದ್ರೆ ನೀವು ಹೇಳ್ತಿರ್ತೀರಿ ಎಲ್ಲರ ಲೈಫಲ್ಲೂ ಕಷ್ಟ ಸುಖಗಳು ಇದ್ದೇ ಇರ್ತಾವಂತೇಳಿ. ಹೌದು, ಯಾರು ಇಲ್ಲ ಅನ್ನಂಗಿಲ್ಲ, ಎಲ್ಲರ ಲೈಫ್ನೊಳಗೂ ಕೂಡ ಇದ್ದಿರುವಂಥದ್ದನ್ನೇ. ಅದೇ ಥರ ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಪ್ಪ ಅಂದ್ರೆ ನಮಗೂ ಸಾಕಷ್ಟು ಏನೇನೋ ತಾಪತ್ರಯಗಳು ಇರ್ತಾವೆ. ಆದರೂ ಆ ಒಂದು ಸಮಯದೊಳಗೆ ನಿಮ್ಮೆಲ್ಲರ ಒಂದು ಪಾಸಿಟಿವ್ ಕಮೆಂಟ್ಸ್ ನೋಡಿ ಭಾಳ ಖುಷಿ ಅಂತೆಗೆ ಅನ್ನಿಸ್ತೈತಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾ ಇರಲಿ. ಬಟ್ ಇರೋದ್ರೊಳಗೇ ಏನಾದರೂ ಸ್ವಲ್ಪ ಬದಲಾವಣೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಖಂಡಿತ ಮಾಡ್ತೀನಿ. ನಾನು 3 ವರ್ಷದಿಂದ ನಾನು ಮಾಡ್ಕೊತಾನೆ ಬಂದಿದ್ದೀನಿ. ಬಟ್ ಮೊದಲಿನ ಥರ ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಕಡಿಮೆ ಆಗೈತಿ. ಯಾಕಂದ್ರೆ ಸ್ವಲ್ಪ ಏನೋ ಒಂದು ಸ್ವಲ್ಪ ಕಿರಿಕಿರಿ ಮನಸ್ಸಿಗೆ ಅಂತ ಅನ್ಸಕತ್ತದ, ಹೇಳ್ಕೊಳೋ ಥರನೂ ಇರಂಗಿಲ್ಲ. ಹಾಗಾಗಿ ಸೊ ಬರುವಂಥ ವೀಡಿಯೋಗಳು ನಿಮ್ಗೆ ಏನಾದರೂ ಸ್ವಲ್ಪ ಸ್ವಲ್ಪ ಚೇಂಜಸನ್ನು ಕೊಡ್ತಾನೆ ಹೋಗ್ತೀನಿ. ಯಾಕಂದರೆ ಇದು ಒಂದಿನ ಮಾಡಿಬಿಟ್ರೆ ಮುಗಿಯುವಂಥದ್ದಲ್ಲ ಅಲ್ರಿ ಯೂಟ್ಯೂಬ, ಡೈಲಿ ವೀಡಿಯೋನ ಹಾಕಬೇಕಾ. ಸೊ ಡೈಲಿ ಎಲ್ಲರ ಮನೆಗೂ ರೂಟೀನೇ ಇದ್ದೇ ಇರ್ತೈತೆ, ನಮ್ಮ ಮನೆಗೂ ಅದೇ ಥರ. ಬಟ್ ಏನು ಮಾಡಬೇಕಪ್ಪ ಅನ್ನೋದೊಂದು ತಲೆಯಾಗ ಅದೊಂದು ಚಿಂತೆ ಇದ್ದೇ ಇರ್ತದೆ. ಇವತ್ತಿಂದು ವಿಡಿಯೋ ಹಾಕಿ ಮುಗಿಸಿದೆ, ಮತ್ತು ನಾಳೆಗೆ ಏನು ಮಾಡಬೇಕಪ್ಪ, ಯಾವ ಥರ ಬದಲಾವಣೆನ ಮಾಡ್ಕೋಬೇಕನ್ನೋದು ಸುಮಾರು ತಲೆಯಾಗ ಚಿಂತೆ ಅನ್ನೋದು ಇದ್ದೇ ಇರ್ತೈತಿ. ಸೊ ಎಲ್ಲ ರೀತಿಯಾದಂಥ ಯೂಟ್ಯೂಬ್ದು ಒಂದು ಕೆಲಸನ ನಾನೇ ಮಾಡ್ಕೋಬೇಕು, ಮನೆ ಕೆಲಸ, ಮಕ್ಳ ಕೆಲಸ ಎಲ್ಲನೂ ನೀವೇ ನೋಡ್ತೀರಿ. ಹಾಗಾಗಿ ನನಗೂ ಒಂಥರ ಮೆಂಟಲಿ ಸ್ಟ್ರೆಸ್ ಭಾಳ ಆದಂಗೆ ಅಂತ ಅನ್ಸಕತ್ತೈತಿ. ಆ ಕಾರಣಕ್ಕಾಗಿ ಸೊ ಮಂಗಳವಾರದ ವಿಡಿಯೋನು ಕೂಡ ನನಗೆ ಹಾಕೋದಕ್ಕೆ ಆಗಲಿಲ್ಲ, ಕಾರಣ ಹೇಳ್ದೆ ವಿಡಿಯೋ ಇರಲಿಲ್ಲ ಅಂತೇಳಿ. ಇದು ನೋಡ್ರಿ ರವಿವಾರ ದಿನದ ನೈಟ್ ನೋಡ್ರಿ, ಚಪಾತಿ ಅನ್ನ ಮತ್ತು ಬಟಾಟೆ ಸಾರು ಎಲ್ಲನೂ ಮಾಡಿದ್ದೆ. ಸೊ ಮಕ್ಕಳು ಊಟ ಮಾಡಿದರು, ಯಜಮಾನ್ರು ಹೊರಗಡೆ ಊಟ ಮಾಡ್ಕೊಂಬಂದ್ರು. ನನಗೂ ಹಶುವೇ ಇರಲಿಲ್ಲ, ಹಾಗಾಗಿ ಮಾಡಿದ್ದ ಅಡುಗೆ ಎಲ್ಲನೂ ರಾತ್ರಿ ಉಳಿದು ಬಿಟ್ಟೈತೆ ನೋಡ್ರಿ. ಮತ್ತು ಅದನ್ನ ಇವಾಗ ಬೆಳಗ್ಗೆನೇ ಎಲ್ಲ ಸ್ವಲ್ಪ ಮ್ಯಾಗಿಂದೆಲ್ಲ ಮುಚ್ಚಳದೆಲ್ಲ ತೆಗೆದು ನಾನು ಸಾಂಬಾರನ್ನು ಕಾಸಿದ್ದೆ ನೋಡ್ರಿ. ಮೊನ್ನೆ ಶೇಂಗಾ ಹುರಿದಿದ್ನೆಲ್ಲ ಅದನ್ನು ಕೂಡ ಬುಟ್ಟಿ ತೊಳೆಯಕ್ಕೆ ತೊಗೊಂಡಿದ್ನೆ, ಹಾಗಾಗಿ ಅದನ್ನು ಒಂದು ಬೊಗಣೆಗೆ ಹಾಕಿದ್ದೀನಿ. ಸ್ವಲ್ಪ ಮುಚ್ಚಿಟ್ಬಿಟ್ರೆ ಅಳಸ್ಬಿಡ್ತೈತ್ರಿ ಇದು ಬೇಸಿಗೆ ಎಲ್ಲ, ಹಂಗಾಗಿ ಫ್ರಿಜ್ನಾಗೂ ನಾನು ಇಡೋಕೆ ಹೋಗೋದೇ ಇಲ್ಲರಿ. ಸಾರನ್ನು ಕಾಸಿದ್ದೀನಿ, ಅನ್ನ ಓಪನ್ ಮಾಡೀನಿ. ಇವಾಗ ಒಂದು ಸ್ವಲ್ಪ ಕೆಲಸಗಳು ನಡೆದಿದ್ದಾವೆ ಹಾಗೇನೆ. ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದ್ನಂತ ಅನ್ಕೋತೀನಿ ಹಿಂದಿನ ವೀಡಿಯೋದೊಳಗೆ. ಸ್ವಲ್ಪ ಪಡ್ಡಿಗೆ ಅದೆಲ್ಲನೂ ಕೂಡ ಅಕ್ಕಿ ನೆನೆ ಇಟ್ಟಿದ್ನಲ್ರಿ. ಸೊ ಇವಾಗ ಅದನ್ನು ಮಕ್ಕಳು ದೋಸೆನೇ ಮಾಡಿಕೊಡು ಅಂತಂದರು. ಅದಕ್ಕಿಂತ ಮುಂಚೆಗೆ ನಾನು ಪಡ್ಡು ಬೆಳಗ್ಗೆ ನಾಷ್ಟಕ್ಕೆ ಪಡ್ಡು ಮಾಡಿದ್ದೆ. ಆಮೇಲೆ ಮತ್ತೆ ಮಧ್ಯಾಹ್ನ ಟೈಮಿಗೆ ನೋಡ್ರಿ ಈಗ ದೋಸೆನೇ ಹಾಕಕತ್ತೀನಿ, ಅವ್ರು ದೋಸೆನೇ ಕೊಡು ಅಂತಂದ್ರೆ. ಸೊ ಏನಂದ್ರೆ ಇನ್ನು ಅನ್ನ ಇತ್ತು, ಮತ್ತು ಸಾಂಬಾರು ಇತ್ತು, ಚಪಾತಿನೇ ಇದ್ದವು, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದಂತೇಳಿ ಈಗ ಮಧ್ಯಾಹ್ನಕ್ಕೂ ಆಗ್ತದೆ, ಮಕ್ಳಿಗೆ ಬಿಸಿ ಬಿಸಿವು ದೋಸೆ ಮಾಡಿಕೊಟ್ರೆ ಆಯಿತು ಅಂತೇಳಿ ದೋಸೆನೇ ಮಾಡ್ತಾಯಿದ್ದೀನಿ. ಯಜಮಾನ್ರು ಮನೇಲಿ ಇರಲಿಲ್ಲ ರೀ, ಮಾಲಕರ ಜೊತೆಗೆ ಹೊಲಕ್ಕೆ ಹೋಗಿದ್ರು ಅವರು. ಅಂದ್ರೆ ಸೋಮವಾರ ಅಂಗಡಿ ಸೂಟಿ ಇರ್ತದಲ್ಲ, ಮತ್ತು ಅವ್ರಿಗೆ ದಿನ ಹೋಗೋಕ್ಕಾಗಲ್ಲ ರೀ ಮಾಲಕರಿಗೆ, ಹಂಗಂತೇಳಿ ಮತ್ತು ಸೋಮವಾರಕ್ಕೊಮ್ಮೊಮ್ಮೆ ಹೋಗ್ತಾರೆ. ಯಜಮಾನ್ರು ಕಾರ್ ಡ್ರೈವರನ್ನು ಕೆಲಸ ಮಾಡ್ತಾರೆ ನೋಡ್ರಿ, ಹಾಗಾಗಿ ಅವ್ರ ಜೊತೆಗೆ ಅವರು ಹೋಗ್ಬೇಕಾಗ್ತದ. ನಾವೇ ಇದ್ದಿದ್ದು ಮನೆಯೊಳಗೆ. ಸೊ ಮಕ್ಳಿಗೆ ಇವಾಗ ಬಿಸಿ ಬಿಸಿ ದೋಸೆ ಮಾಡ್ಕೊಡಕತ್ತೀನಿ ನೋಡ್ರಿ. ಸೊ ನಿಮ್ಗೆ ಖಂಡಿತವಾಗಲೂ ಸ್ವಲ್ಪನಾದ್ರೂ ವೀಡಿಯೋಗಳು ಇಷ್ಟ ಆದವಪ್ಪ ಅಂದ್ರೆ ಅಷ್ಟೇ ಲೈಕ್ ಮಾಡಿರಿ. ನಿಮ್ಗೆ ಸ್ವಲ್ಪ ಬೇಜಾರಾದರೂ ಕೂಡ ಖಂಡಿತವಾಗೂ ಲೈಕ್ ಮಾಡೋದಕ್ಕೆ ಹೋಗಬೇಡ್ರಿ. ಮತ್ತು ಮೆತ್ತಗಂದ್ರೆ ಮೆತ್ತಗಾಗಿದ್ದೀವಿ ರೀ ಫ್ರೆಂಡ್ಸ ದೋಸೆ. ನಾನಂತೂ ಪಡ್ಡಿನ ಹಿಟ್ಟು ಭಾಳ ಮಸ್ತ್ ಮಾಡ್ತೀನಿ ರೀ, ಅದರಿಂದ ದೋಸೆ ಮಾಡ್ಕೋಬೋದು. ಬಟ್ ನಾನು ಸೆಪ್ರೇಟಾಗಿಯೇ ಬೇರೆ ನೆನೆ ಇಡ್ತೀನಿ ಮಸಾಲೆ ದೋಸೆಗೆ. ಇದೇನೈತೆ ನೋಡ್ರಿ ಸಾದಾ ಮತ್ತು ಪಡ್ಡಿನ ಹಿಟ್ಟಿನೇ ಮಕ್ಳಿಗೆ ಅದು ಬೇಕಂದ್ರೆ ಬೆಳಗ್ಗೆ ಆಲ್ರೆಡಿ ಚಟ್ನಿ ಮತ್ತು ಪಡ್ಡನ್ನು ತಿಂದಿದ್ರು ಹಂಗಂತೇಳಿ. ಸೊ ಇದು ಚಪಾತಿದ ಹಂಚೈತೆ ನೋಡ್ರಿ. ಇದು ಫಸ್ಟ್ ಒಂದು ಅಂದ್ರೆ ದೊಡ್ಡದು ಹಂಚು ತೊಗೊಳ್ಳಿಲ್ಲ ನಾನು, ದೋಸೆ ಹಂಚು ತೊಗೊಳ್ಳಿಲ್ಲ. ಮತ್ತು 2-3 ದೋಸೆಗೆ ಯಾಕೆ ಸುಮ್ಮದೊಂದು ಕಾಯ್ಸೋಕನೇ ಒಂದು 10 ನಿಮಿಷ ಬೇಕ್ರಿ ಅದಕ್ಕೆ, ಹಂಚು ಅಷ್ಟು ದಪ್ಪ ಐತದ. ಹಾಗಾಗಿ ಇದು ಚಪಾತಿ ಹಂಚನೇ ಇಟ್ಟೆ ನಾನು. ಸೊ ಹಾಗಾಗಿ ಒಂಚೂರು ಅದು ಕಪ್ ಕಪ್ ಅಂತ ಅನ್ಸಕತ್ತದ. ಮಗಳು ನೋಡ್ರಿ ಈಗ ದೋಸೆ ಅದ್ರ ಜೊತೆಗೆ ಮತ್ತು ಸೇಜ್ವಾನಿ ಚಟ್ನಿನೂ ಬೇಕಂದ್ಲ. ಬೆಳಗ್ಗೆದು ಒಂಚೂರು ಚಟ್ನಿನೂ ಕೂಡ ಇತ್ತು. ಮಗ ಮತ್ತು ಮಗಳು ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡ್ರು. ಸಾಸ, ಸೇಜ್ವಾನಿ ಚಟ್ನಿ, ಬೆಳಗ್ಗೆ ಮಾಡಿರುವಂಥ ಚಟ್ನಿ ಎಲ್ಲನೂ ಸೇರಿ ಅಕ್ಕಿ ಎರಡು ಅವೆರಡು ದೋಸೆನೂ ಕೂಡ ತಿಂದರು. ಸೊ ಬಿಸಿ ಬಿಸಿ ದೋಸೆನೂ ಕೂಡ ಹಾಕಾಕತ್ತಿದ್ದೀನಿ ನೋಡ್ರಿ. ಅವು ಕೂಡ ಮೆತ್ತಗೆ ಬೇಷತ್ತವ್ರಿ. ಕಲರು ಕೂಡ ನಾನು ಸಕ್ಕರೆ ಅದು ಏನೂ ಹಾಕಿರಲಿಲ್ಲ ಅಂದ್ರೂ ಕಲರು ಕೂಡ ಮಸ್ತ್ ಬಂದಿದ್ವು ದೋಸೆದ್ದು.
ನಾನು ಇತ್ತೀಚೆಗೆ ಒಂದಾದರೂ ವಿಡಿಯೋ ಹಾಕೇ ಹಾಕ್ತಿದ್ದೆ. ಇವಾಗ 2-3 ದಿವಸದಿಂದ ನೀವು ನೋಡಿರ್ಬೋದು, ನಾನು ಡೈಲಿ 2 ವಿಡಿಯೋ ಹಾಕಿ. ಸೊ ಅಷ್ಟೊಂದು ಆ್ಯಕ್ಟಿವ್ ಇರದೇ ಇರೋ ಕಾರಣಕ್ಕಾಗಿ ನಾನು ಒಂದೊಂದೇ ವಿಡಿಯೋ ಹಾಕ್ತೆ. ಸೊ ಅದಾಗಿ ಯಾಕಂದ್ರೆ ಏನೋ ಒಂದು ಮಾಡ್ಬೇಕನ್ನೋದೊಂದು ಛಲ ಇಟ್ಕೊಂಡು ಹೊರಟಿದ್ದೀನಿ. ನಿಮ್ಮೆಲ್ಲರ ಬೆಂಬಲ ಅಂತೂ ಅಲ್ಲಿಂದ ಇಲ್ಲಿವರೆಗೂ ಐತಿ, ಇದೇ ಥರ ಮುಂದೆನೂ ಕೂಡ ಕೊಡಿರಿ. ಬಟ್ ಖಂಡಿತವಾಗ್ಲೂ ಯಾರಿಗೆಲ್ಲ ಬೇಜಾರಾಗೈತಲ್ಲ, ಮುಂದೆ ಬರುವಂಥ ವಿಡಿಯೋದೊಳಗೆ ಸ್ವಲ್ಪ ನಾನು ತಿದ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಅದರೊಳಗನೆ ನಾನು ನನ್ನ ಟೈಮನ್ನು ಕಳೀತಿರ್ತೀನಿ ಅಂತ ಹೇಳ್ಬೋದು. ಸೊ ಇವಾಗ ನೋಡಿರಿ ಫ್ರೆಂಡ್ಸ, ಮಕ್ಕಳಿಗೆ ದೋಸೆಗೆ ಅದೆಲ್ಲನೂ ಮಾಡಿಕೊಟ್ಟೆ, ಅವರು ಕೂಡ ಊಟ ಮಾಡಿದರು. ನನಗೂ ಯಾಕೋ ಇನ್ನೂ ಹಶುವಂತಿಕೆ ಅನಿಸೇ ಇರಲಿಲ್ಲ. ಹಾಗಂತೇಳಿ ಮತ್ತು ಇವಾಗ ಅದು ಬಕೆಟ್ನ್ಯಾಗ ಮನೆ ಗಿಡ ಹಾಕಿದ್ದೆ ನೋಡಿರಿ ನಾನು. ಇದ್ರದ್ದು ತಿಪ್ಪಿರ್ಕೆ ಬೆಳೆ ಹಾಕಿದ್ದೆ ನೋಡಿರಿ, ಅದು ಕೂಡ ಅರ್ಧಂಬರ್ಧ ಆಗಿ ಒಣಗಿಬಿಡ್ತು. ಮತ್ತೇನಾದರೂ ಹಾಕ್ಬೇಕು, ಪ್ರಯತ್ನ ಮಾಡ್ಬೇಕು, ಸ್ವಲ್ಪ ಆ್ಯಕ್ಟಿವ್ ಆಗಿ ಇರ್ಬೇಕು. ಮತ್ತು ಏನಾದರೂ ಕೆಲಸ ಮಾಡ್ಕೋತಿದ್ನಪ್ಪ ಅಂದ್ರೆ ನಮ್ಮ ಮೈಂಡು ಕೂಡ ಫ್ರೆಶ್ ಅಂತ ಅನಿಸ್ತದ. ಆ ಕೆಲ್ಸಿನ ಕಡೆಗೆ ಗಮನ ಕೊಟ್ಟಿವಪ್ಪ ಅಂತಂದ್ರೆ ಒಂಥರ ಖುಷಿ ಅಂತ ಅನಿಸ್ತೈತೆ ನೋಡಿರಿ. ಇವಾಗ ಏನೈತಿ, ಸ್ವಲ್ಪ ನಾನು ಮನ್ಯಾಗ ಹಸಿ ಕಸ ಒಣ ಕಸ ಅಂತ ಏನು ಇರ್ತದೆ ನೋಡಿರಿ, ಅದನ್ನೆಲ್ಲ ಬಕೆಟ್ನ್ಯಾಗ ಒಂಚೂರು ಹಾಕಿ ಲೇಯರ್ ಮ್ಯಾಗ ಲೇಯರ್ ಲೇಯರ್ ಮಾಡಿ ಒಂದು ಸ್ವಲ್ಪ ಗೊಬ್ಬರದ ಥರ ಈ ಮಣ್ಣನ್ನು ರೆಡಿ ಮಾಡಿದ್ದೀನಿ. ಈಗ ಒಂಚೂರು ಒಣ ತಪ್ಪಲ ಐತೆ ನೋಡಿರಿ, ಒಣಗಿಸಿರುವಂಥ ತಪ್ಪಲ ಅದು, ಅದನ್ನು ಕೂಡ ಈಗ ಮಣ್ಣಿನ ಜೊತೆಗೇ ಹಾಕಿ ಒಂಚೂರು ಒಣಗಿಸಕತ್ತೀನಿ. ಅಂದ್ರೆ ಒಳ್ಳೆ ರೀತಿಯಾಗಿ ಇದು ಗೊಬ್ಬರದ ಥರ ಮಣ್ಣು ರೆಡಿ ಆಗ್ತೈತಿ. ಆಮೇಲೆ ಅದಕ್ಕೇನಾದರೂ ಕೂಡ ಸ್ವಲ್ಪ ಹಾಕಿದ್ರಾಯ್ತು ಅಂತ ಹೇಳಿ ಅಂದ್ಕೊಂಡು ಈಗ ಒಂಚೂರು ಬಿಸಿಲೈತೆ ನೋಡಿರಿ, ಹಾಗಾಗಿ ಸ್ವಲ್ಪ ಒಣಗಲಿ ಮಣ್ಣು, ಇರ್ಲಿಕ್ಕೆ ಹಸಿ ಹಸಿ ಇರ್ತೈತಿ, ಅದ್ರ ಫಲವತ್ತತೆ ಅನ್ನೋದು ಕೂಡ ಕಡಿಮೆ ಇರುತ್ತೆ. ಒಂಚೂರು ಒಣಗಿದ್ರೆ ಅದೆಲ್ಲ ಒಂದು ಮನೆಯಿಂದದು ಏನು ಉಳ್ಳಾಗಡ್ಡಿ ಸೊಪ್ಪಿ, ಬೆಳ್ಳುಳ್ಳಿ ಸೊಪ್ಪಿ, ಹಿಂಗೆ ಏನೋ ಒಂಥರ ಮನ್ಯಾಗ ಟಮಾಟಿದು ಅದೆಲ್ಲ ಇರ್ತದೆ ನೋಡಿರಿ, ಅದನ್ನೆಲ್ಲ ಹಾಕಿ ಲೇಯರ್ ಮಾಡಿ ಮ್ಯಾಗ ಒಂಚೂರು ಮಣ್ಣದೆಲ್ಲ ಹಾಕಿ ಮಜ್ಜಿಗೆ ಇರ್ತದೆ ನೋಡಿರಿ, ಅದೆಲ್ಲನೂ ಹಾಕಿದ್ದೀನಿ. ಬಟ್ ವಿಡಿಯೋದೊಳಗೆ ಅದೇನೋ ನನಗೆ ಅದು ಇಂಥ ಒಳ್ಳೊಳ್ಳೆ ವಿಡಿಯೋಗಳು ಕೂಡ ಶೇರ್ ಮಾಡ್ಕೊಳಕ್ಕೆ ಒಮ್ಮೊಮ್ಮೆ ಆಗಲೇ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಹಾಗೇನೆ ನಾನು ಹೇಳ್ತಾ ಇದ್ದೀನಿ. ಅದೆಲ್ಲನೂ ಕೂಡ ಒಂಚೂರು ಒಣಗಲಿ, ಮತ್ತು ಕೆಳಗಡೆ ಹಸಿ ಹಸಿ ಥರ ಆಗಿತ್ತು ಅದು ಸ್ವಲ್ಪ ಇನ್ನೂ ಸ್ವಲ್ಪ ಅದೆಲ್ಲ ಇದು ಮಾಡಿ ಸ್ವಲ್ಪ ಒಣಗಲಿ ಅಂತೇಳಿ ಮಕ್ಳಿಗೆ ಊಟ ಮಾಡಿಸಿದ್ದೆ ನೋಡಿರಿ. ಒಂಚೂರು ಮಲಗಿಸಿದ್ರಾಯ್ತು, ಊಟ ಮಾಡಿ ಮಲ್ಕೊಂಡ್ರೆ ಒಂಚೂರು ಅವ್ರಿಗೂ ಆರಾಮಂತ ಅನ್ನಿಸ್ತೈತಿ, ಉಂಡಿದ್ದು ಮೈಗತ್ತತ್ತ. ಅದಕ್ಕೆ ಮಗಳು ಕೂಡ ಈಗ ಲಗೂಟು ಬರ್ತಾವೆ ನೋಡ್ರಿ, 10th paper ಅದಾವಲ್ಲ, ಹಾಗಾಗಿ 7:30ಗೆ ಹೋಗಿ 9:30ಗೆ ಬಂದಿದ್ಲಕ್ಕಿ ಸೋಮವಾರ. ಮತ್ತು ಹಂಗಂತೇಳಿ ಈಗ ಅವ್ರು ಊಟ ಮಾಡಿದ್ಮ್ಯಾಗ ಒಂಚೂರು ಮುಕ್ಕೊಳ್ಳಿ ಮಕ್ಕಳು ಅಂತೇಳಿ ಈಗ ಪಿಲ್ಲುಗ ಮತ್ತು ಸ್ನೇಹ ನಿದ್ದೆ ಮಾಡಿಸ್ತೀನಿ ರೀ. ಈ ಪಿಲ್ಲು ಅಂತ್ರೂ ಯಾವಾಗ ನೋಡಿದ್ರೂ ತಾನ ನಿದ್ದೆ ಬಂದು ಮುಕ್ಕೊಳೋದು ಭಾಳ ಕಡಿಮೆ ರೀ ಅವ. ಒಂದೆರಡು ಏಟು ಕೊಟ್ಟ ಮ್ಯಾಗೆ ಭಾಳ ನಕ್ರ ಮಾಡ್ತಾನೆ ರೀ ಅವ.
ಕೈ ಕುಯ್ ಕೈ ಕುಯ್ ಭಾಳ ಮಾಡ್ತಿರ್ತಾನೆ. ಬಟ್ ಒಂದು ಸರಿ ನಿದ್ದೆ ಹತ್ತಿತ್ತಂದ್ರೆ ಒಂದು 2-3 ತಾಸು ಅಂಕರು ಹೇಳೋದನ್ನ ಇಲ್ರಿ, ಭಾಳ ಚಂದ ನಿದ್ದೆ ಮಾಡ್ತಾನೆ. ರಾತ್ರಿನೂ ಕೂಡ ನಿದ್ದೆ ಮಾಡ್ತಾನವ. ಸೊ ಒಂದು ಸರಿ ಮಕ್ಕೊಂಡಂದ್ರೆ ಹೇಳೋದು ಅದು ಏನಿಲ್ಲ ರೀ. ಅಂದ್ರೆ ಸ್ನೇಹ ಒಂದು ಅರ್ಧ ಪೌಣೆ ತಾಸು ಡೇದೊಳಗೆ ಭಾಳ ಆಕಿ ಕಡಿಮೆ ರೀ ನಿದ್ದೆ ಮಾಡುವಂಥದ್ದು. ಇವಾಗ ಲಗುಟ್ ಬಂದ ಅಂತೇಳಿ ಮತ್ತು ಇದು ಮಾಡಕತ್ತಿದ್ದೆ ನಾನು, ಆಕಿನೂ ನೀನು ನಿದ್ದೆ ಮಾಡಂತೇಳಿ. ಇಲ್ಲಿಕಂದ್ರೆ ಬೆಳಗ್ಗೆ ಮತ್ತೆ ಆಕಿ ಸ್ಕೂಲ್ಗೆ ಹೋಗಿ ಸಾಯಂಕಾಲನೇ ಬರ್ತಾಳಲ್ಲ, ಹಂಗಾಗಿ ಆಕಿಂದು ಹಗಲಿ ನಿದ್ದೆ ಭಾಳ ಕಡಿಮೆ ರೀ.
ಚಿಟಿ ಚಿಟಿ ಚಿಟಿ
ಫ್ರೆಂಡ್ಸ ನೋಡ್ರಿ, ಈಗ ಸಾಯಂಕಾಲ ಮತ್ತು ಸ್ವಲ್ಪ ಫ್ರೆಶ್ ಅದನ್ನೆಲ್ಲ ಆಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ.
ಇಲ್ಲ.
ಇದು ಮೊನ್ನೆ ಜಂಪರ್ ಹೊಲ್ದಿದ್ ನೋಡ್ರಿ, ನಿನ್ನೆ ನನಗೆ ಹಚ್ಚಕ್ಕೆ ಆಗಲಿಲ್ಲ ಕಾಜು ಇದು ಏನಂದ್ರೆ ಇದಕ್ಕೆ ಹುಕ್ ಹಚ್ಬೇಕ್ರಿ, ಮತ್ತು ಸ್ಲೀವಿಗೆ
ಏನು ಏ ಏನು ಹೋಗು. ಬೈ ಬೈ. ಹೋಗು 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 ಹೋಗು.
ಕೈ ಹೊಲಿಗೆ ಹಾಕ್ಬೇಕಾ, ಅದಕ್ಕಂತೇಳಿ ಮತ್ತೀಗ ಕುಂತೆ ನೋಡ್ರಿ. ದಾರ ಕಟ್ ಮಾಡ್ಕೊಳತ್ತೀನಿ.
ಇದು ನಿಂತ ಬಿಡೋದಿಲ್ಲ.
ನನ್ನ ಮಗುಂದು ಯಾವಾಗ ನೋಡಿದ್ರು ವಟ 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 ಅಂತಲೇ ಇರ್ತೈತಿ ಬಾಯಿ, ಸುಮ್ಮ ಕುಂದ್ರಂಗಿಲ್ಲ ನೋಡ್ರಿ. ಕಾರ್ಟೂನ ನಶೀಬ ಪಟ್ಟತ್ ಹೋತ್ ನೋಡ್ರಿ <laughs> ಸೂಜಿ ಒಳಗೆ. ಇಲ್ಲಿಕಂದ್ರೆ ಎಕ್ಕರ್ಲಾಡ್ಕೊತ ಕುಂದ್ರಬೇಕಾಕಿತ್ತು ನಾನು ಹೊರಗೆ. ಹಿಟ್ಟಂತ್ರ ಐತ್ರಿ, ಈಗ ಅದನ್ನ ದೋಸೆ ಮಾಡ್ತೀನಿ, ಇಲ್ಲಿ ಕುತ್ತಪ್ಪರ ಮಾಡ್ತೀನಿ.
ಹಾ ಮಮ್ಮಿ, ದೋಸೆ ಮಾಡು, ಉತ್ತಪ್ಪ ವಲ್ಲ.
ಉತ್ತಪ್ಪ ಅಲ್ರಿ.
ವಲ್ಲ.
ಏ ಪಿಲ್ಲು, ಮಾರ್ಕರ್ ತಗೊಂಬಯಪ್ಪ.
ए पिल्या, तिथं पिंक कलरचं मार्कर आहे बघ, घेऊन ये जरा.
ಗಿವ್ನೆ ಪಿಲ್ಲು, ते कडू पेटी सारखं आहे बघ.
हा, ते मार्कर.
ತೆಳಗ್ ಕುಂತು ಮಾಡಿದ್ರೆ ಒಯ್ನಕ್ಕಿತ್ತು. ನಾನು ಇಲ್ಲೇ ಚಾ ಕುಡ್ದು ಕುಂತೆ. ಸ್ನ್ಯಾಕ್ ತಗೊಂಬ ನೋಡ್ರಿ.
ए, मार्कर दे.
ಏ ಇದಲ್ಲಪ್ಪು, ನಿಂದ್ರ ನಿಂದ್ರಗ ಇದು ಒಯ್. ಮತ್ತೆ ಚೆಲ್ಲಿ ಇಲ್ಲೇ ಎಲ್ಲ ಆಗಿತ್ತಂತೆ. ನೀವೆರಡು ಒಯ್ ಒಳಗೆ ಸಾವಕಾಶ ಇಡೋದನ.
ते दोनों बॉक्स मध्ये ठेवू.
ಕೈ ತಗೊಂಡೀನಿ ಇವನ್ನ ಹುಕ್ಕ. ಅಂದ್ರೆ ಅದಕ್ಕೆ ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಕುಂಡಿರ್ತಾವೆ, ಇಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ಬಿಡ್ತಾವೆ.
ತಳ ಕುಂತು ಮಾಡ್ತಿದಂದ್ರೆ ವೈನ್ ಆಗ್ತಿತ್ತು.
ಹೌದವ್ವ, ಹೋಲ್ ಬಿಡು, ಬ್ಯಾಸ್ರ ಆಗೈತೆ ಯಾಕ ಮನಸ್ಸಿಗೆ ಸಮಾಧಾನ ಇಲ್ಲ. ಕರೆಕ್ಟಾಗಿ ಅದು ಎಲ್ಲೆಲ್ಲಿ ಉಕ್ಕಿನ ಮನೆ ಮಾಡಿರ್ತೀವಿ ನೋಡ್ರಿ, ಅಲ್ಲೆಲ್ಲ ಹಚ್ಚಿ ಮಾರ್ಕ್ ಮಾಡ್ಕೊಂಡೆ ಅಂದ್ರೆ ಈಸಿ ಆಗುತ್ತೆ ನನಗೆ. ಅಡ್ಗೆದಂಕರ್ ಚಿಂತೆ ಇಲ್ರಿ, ಅದ ಬಿಸಿ ಬಿಸಿದು ಮಾಡಿಕೊಡ್ತೀನಿ ಈಗ. ಮತ್ತು ಇದು ಟಚ್ ಕೊಟ್ಬಿಟ್ನಂದ್ರೆ ಸೇರೆ ಆಗ್ಬಿಡುತ್ತಂತೇಳಿ ಮಾಡ್ಕೋತ ಕೂತೀನಿ ನೋಡ್ರಿಪ್ಪ.
ಚಿಟಿ ಚಿಟಿ.
ಈ ಜಂಪರ್ ಹೊಲಿಯೋದು ಎಷ್ಟಾಗುತ್ತೋ, ಈ ಕೈ ಹೊಲಿಗೆ ಮಾಡಿ ಹುಕ್ ಹಚ್ಚೋದೇ ಭಾಳ ತಾಪತ್ರೆ ಅಂದಂಗೆ ಆಗ್ತದೆ ನೋಡ್ರಿ. ಬ್ಲೌಸ್ ಹೊಲಿಯೋರಿಗೆ ಗೊತ್ತಿರ್ಬೋದಂತ ಅನ್ಕೋತೀನಿ ನಾನು.
ಚಿಟಿ.
ಯಾವ್ದಾರ ಒಂದು ಮಾಡೋದ್ರಿ ಸಂಸಾರ ಸಂಬಂಧ, ಮತ್ತೇನು ಮಾಡೋದು? ಒಂದು ಏನರ ಮಾಡಿದ್ರೆ ಯಾವ್ದಕ್ಕಾರ ಆಗುತ್ತಂತೇಳಿ ಬಡ್ಕೊಂಡು ಬಡ್ಕೊಂಡು ಸಂಸಾರಕ್ಕೆ ಹಂಗೆ ಬಡ್ದಾಡ್ದೆ ಬಡ್ದಾಡ್ದೆ ಹೆಣ್ಮಕ್ಳ ಜನ್ಮ. ಏನು ಮಾಡಿದ್ರು ಒಂದೊಂದು ಟೈಮಿನೇ ನೀರಾಗ ಹುಣ್ಸೆಹಣ್ಣು ನೋಡ್ರಿ. ಮತ್ತೇನು ಮಾಡ್ತೀರಿ? ಒಟ್ಟು ಖಾಲಿ ಕುಂದ್ರಲಾರ್ದ ಯಾವ್ದಾರ ಒಂದು ಮಾಡ್ಬೇಕಂತೇಳ್ರಿ ಅಷ್ಟೇ.
ಮಮ್ಮಿ ನಂಗೊಂದು ಜಂಪರ್ ಹೊಲಿ ಡಿಸೈನ್ದು.
ಒಲೆ ಮೊಲೆ.
ಎಲ್ಲರ ಸಾಲ್ಯಾಗ ಫಂಕ್ಷನಿಂದಾಗ ಅವ್ರು ತೊಗೊಂಬಂದಾಗ ಅದು ಅದೇ ಹಾಕೊಳಕ್ ಬರ್ತ.
ತರಮ್ ಒಂದು ಪೀಸ್ ಚಂದಂದು ಗೋಲ್ಡನ್ ಕಲರ್ ಇದ್ದಿದ್ದು ತೊಗೊಂಬಂದು ಹೊಲಿತೀನಂತ.
ಹ್ಞೂ
ಹುಡ್ದಟ್ಟಿಗೆ ಅದಕ್ಕೆ ಬೇಕಾಗುತ್ತಲ್ಲ ನಾ.
ಹ್ಞೂ ನೀ 11
ಸ್ನೇಹಾಗ ಜೂನ್ ಸೆಪ್ಟೆಂಬರ್ಕ್ಕೆ 10 ಮುಗಿತಾವ ನೋಡ್ರಿ. ಇನ್ನ ಮೊನ್ನೆ ಮೊನ್ನೆ ಆಕಿನ ಡೆಲಿವರಿ ಆದಂಗೆ ಇನ್ನೂ ಫೀಲ್ ಐತಿ ನನಗೆ.
11
ಆಕಿಂದು ಒಂದೊಂದು ಫೇಸ್ ಟು ಇದನ್ನಂದ್ರೆ ಹುಟ್ಟಿದಾಗ ಆಕಿಂದ ಮುಖ ಹೆಂಗಿತ್ತು, ಆಕಿ ಹ್ಯಾಂಗೆ ಮಾಡ್ತಿದ್ಲು, ಹೆಂಗೆ ಅಳ್ತಿದ್ಲು, ಇನ್ನೂ ತನಕ ನನಗೆ ಅದೇ ನೆನಪೈತಿ. ಆದ್ರೆ ತಿರ್ಯಾಕ ಈಗ 10 ವರ್ಷ ಮುಗಿತಾವ್ರಿ ಸೆಪ್ಟೆಂಬರ್ಗೆ. ಹೆಣ್ಮಕ್ಳು ಹೆಂಗೆ ಬೆಳವಣಿಗೆ ಆಗ್ತಾರ ಅನ್ನೋದ ಗೊತ್ತಾಗಂಗಿಲ್ಲ ನೋಡ್ರಿ. ದಿನಗಳು ಹೆಂಗೆ ಹೋಗ್ಬಿಡ್ತಾವಲ್ಲ ಒಂದೊಂದು ಟೈಮಿನ್ಯಾಗ.
5च महिना राहिले फक्त माझं बड्डे आला.
ಇನ್ನೊಂದು 5 ತಿಂಗಳಿಗೆ 10 ಮುಗಿತಾವ್ರಿ. 10 ಹೋಗಿ 11 ಬೀಳೋಣ ಹುಡ್ದಟ್ಟಿ ಮಾಡಿಬಿಡ್ತೀವಿ ಸ್ನೇಹ. ಶಾರಮ್ಮ ಮಾಡ್ತಾವ.
तेव्हा मला सोनाचं पिल्ल्यासारखं कानामध्ये घातलं की तसलं आणून द्या मला.
ಶಾರಮ್ಮ ನೋಡ್ತಿದ್ದ ವಿಡಿಯೋ, ಆಕಿ ಕೇಳ್ತಾವ ನೋಡಿ ಈಗ ಹೇಳು, ಸೋನಾದ ಕಿವಿ ಅಂತ ಅಂದ್ಕೊಡು ಅಂತೇಳಿ.
ನನ್ನ ಬಂಗಾರದ ಕಿವಿ ಪಿಲ್ಯಾಗ ಕಿವಿಯಂದು ಹಾಕಿರಲ್ಲ, ನನಗೂ ಬೇಕು ಅದು.
ಬಂಗಾರದ ಕಿವಿ. ನಿಮ್ಮ ಪಪ್ಪಾಗನು ಹೇಳ್ಬೇಕವ, ಪಪ್ಪ ತಂದು ಕೊಡು ಅಂತೇಳಿ. ಈಗ ನಿನ್ ಫಸ್ಟ್ ಬರ್ತಡೇ ಶಾರಮ್ಮ ಕಿವಿ ಅಂತ ತಂದು ಕೊಟ್ಟಾಳ ಇಲ್ಲ ಈಗ?
ನಾ ಎಲ್ಲರಿಗೂ ಇದೇ ಹೇಳಿನ ತಂದು ಕೊಡ ಅಂತ.
ಏನು ಕಿವೇನು?
ಪಪ್ಪಾಗೂ ಇದೇ ಹೇಳಿನ ಕಿವಿ ಅಂತ ತಂದು ಕೊಡು ಅಂತ.
ಮತ್ತದೇ ನಿಮ್ಮ ಪಪ್ಪ ಈಗ ಬೆನ್ನ ಹತ್ತೀಗ
ಹತ್ತೀನಿ
ಎಲ್ಲ ಬರೀ ಮಮ್ಮಿ ಕೇಳ್ತಿದ್ದಿ, ಮಮ್ಮಿ ಅದು ಬೇಕು, ಮಮ್ಮಿ ಇದು ಬೇಕು, ಹೌದಿಲ್ಲ?
ನಾ ಈಗ ಹತ್ತಿನ ತಂದು ಕೊಡ್ತಾರಂತ ಏನು ಮಾಡ್ತಾರ ಗೊತ್ತಿಲ್ಲ.
ಗೊತ್ತಿಲ್ಲ. ಎಲ್ಲ ಮಾಡಿಸ್ಕೊಳೋದು ಮಮ್ಮಿ ಕಡೆಯಿಂದ್ರಿ ಮಕ್ಳು. ಹೆಸರಾದ್ರೆ ಎಲ್ಲದಕ್ಕೂ ಪಪ್ಪಂದು, ನಂಗೆ ಪಪ್ಪ ಇಷ್ಟ, ನಂಗೆ ಪಪ್ಪ ಬೇಕು. ಎಲ್ಲಾರ ಮನ್ಯಾನ ಮಕ್ಳು ಹಣೆ ಬರಿದೆ ಅಂತ ಅನ್ಕೋತೀನಿ ನೋಡ್ರಿ. ಒಟ್ಟು ಮಾಡಾರ ನಾವು. ಹೆಸರು ಮಾತ್ರ ಅವ್ರ ಪಪ್ಪಂದು ಜಾಸ್ತಿ ಪ್ರೀತಿ ಅಂದ್ರೆ ಅವ್ರ ಪಪ್ಪನ ಮ್ಯಾಗ ಮಕ್ಳದು. ಅದ್ರಾಗ ಹೆಣ್ಮಕ್ಳದು ಪ್ರೀತಿ ಅಂತ ಜಾಸ್ತಿ ಅಪ್ಪನ ಮ್ಯಾಗ ನೋಡ್ರಿ. ಸ್ನೇಹಿತರೆ, ನಾನೀಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಲ್ರಿ, ಏನು ಇಲ್ಲ ವಿಡಿಯೋದಾಗೂ ಹಾಕಕ್ಕೆ ಕಂಟೆಂಟುನು. ಇತ್ತೀಚೆಗೆ ನನಗೆ ಸ್ವಲ್ಪ ಸರಿ ಅನ್ಸಲ್ಲ ನಾ ಮಾಡೋ ವಿಡಿಯೋ ನನಗೆ ಏನಪ್ಪ ಏನು ಕಂಟೆಂಟ ಇರಲಾಗೈತೆ ಅಂತ ಅನ್ಸಕತ್ತೈತಿ. ಮತ್ತು ನಿಮಗೂ ಬೇಜಾರಾಗಿರ್ಬೋದು, ಖಂಡಿತ ಯಾರಿಗೆಲ್ಲ ಬೇಜಾರಾಗೈತಿ ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಯಾಕೋ ಅಷ್ಟು ನನಗೆ ಫೀಲ್ ಬೆಟ್ರ್ ಅಂತ ಅನ್ಸಲ್ಲಾಗೈತಿ. ಜೊತೆಗೆ ಮತ್ತು ಸ್ವಲ್ಪ ಮೂಡೂ ಕೂಡ ಅಷ್ಟಕ್ಕಷ್ಟೇ ಅನ್ನಂಗೆ ಆಗಾಕತ್ತದ. ನನಗೆ ಒಂದು ಸ್ವಲ್ಪ ಫ್ರೆಶ್ನೆಸ್ ಅನ್ನೋದು ಇಲ್ಲ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋದಾಗೂ ನನಗೆ ಇಂಟ್ರೆಸ್ಟೂ ಕೂಡ ಸ್ವಲ್ಪ ಕೊಡೋದು ಕಡಿಮೆ ಅಂತ ನನಗೆ ಅನ್ಸಕತ್ತೈತಿ. ಆದ್ರೂ ಇಷ್ಟೆಲ್ಲ ಮಂದಿ ನೋಡಿ ಸಪೋರ್ಟ್ ಮಾಡಕತ್ತೀರಲ್ಲ, ಅದಕ್ಕೂ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ನಾನು ಹೇಳ್ತೀನಿ. ಈಗ ಇದನ್ನು ಕೈ ಹೊಲಿಗೆ ಮಾಡಿ ಇಷ್ಟು ಹೂ ಕಚ್ಚಿ ಕೊಟ್ಬಿಟ್ನಪ್ಪ ನಾಳೆ ಬೆಳಗ್ಗೆ ಅಂದ್ರೆ ನಿಶ್ಚಿಂತದಂಗೆ ಆಗುತ್ತೆ ರೀ. ನಾನು ಇನ್ನೂ ಕಂಡಪಟ್ಟಿ ಜಂಪರ್ಗಳು ಅದಾವ, ಇನ್ನೂ ಹೊಲ್ಕೋಬೇಕು ನಾನು. ನನಗೆ ಎಲ್ಲಿಗಾರ ಹೋದ್ರೆ ಬಂದ್ರೆ ನಾನಾ ಈಗ ಮಂದಿಗೆ ಹೊಲ್ಕೊಡ್ತೀನಿ, ಆದ್ರೆ ನಮ್ಮದು ನಾವೇ ಹೊಲ್ಕೊಳೋದು ಆಗಲ್ಲಾಗೈತೆ ನೋಡ್ರಿ. ನಾವೇ ಹೊಲ್ಕೋತೀವಿ ಬಿಡು ಅಂತ ಕೈ ಬಿಟ್ಟು ಬಿಡ್ತೀವಿ. ಅದು ಇನ್ನೊಬ್ರ ಹತ್ರ ಹೋಗಿ ಹೊಲ್ದು ರೊಕ್ಕ ಕೊಟ್ಟು ಹೊಲ್ಸೊಂಬರೋದು ಬೇಸ್ರಿ ಒಮ್ಮೊಮ್ಮೆ. ಅಂದ್ರೆ ಪಟ್ಟ ಸೀರೆ ಥರನ ಹೋಗಿ ಜಂಪರ್ ಹಾಕಿ ಬಂದ್ಬಿಡ್ತೀವಿ. ಈ ನಮ್ಮ ಕೈಯಾಗ ನಾವೇ ಹೊಲ್ಕೊಳೋದು ಇರುತ್ತೆ ನೋಡ್ರಿ. ಎಲ್ಲ ಮನೆ ಕೆಲಸ ಮಾಡಿ ಇದಿಷ್ಟು ಯೂಟ್ಯೂಬ್ ಕೆಲಸ ನಾನು ಮಾಡ್ಕೊಂಡು ಅದಿಷ್ಟು ಮಾಡ್ಕೋಬೇಕು, ಹೊಲಿಬೇಕು, ಸ್ವಲ್ಪ ಟೈಮ್ ತೊಗೊಂಡು ಅಂತ ಅನ್ಕೋತೀನಿ. ಆ ಟೈಮಿಗೆ ಒಂದು ಏನರ ಬೇರೆದೇ ಎದ್ದು ಬಿಡುತ್ತೆ. ಹಾಗಾಗಿ ಅದು ಮಾಡ್ಕೊಳಕ್ಕೆ ಆಗವಲ್ತು ನನ್ನ ಜಂಪರ. ನಾ ರೆಡಿಗಳು ಹೊರಗೆ ಹೋಗಿ ಹೊಲ್ಯಕ್ಕೆ ಹಾಕಿದ ದಿನ ಬೇಸ್ರಿ, ಪಟ್ಟತ್ತ ಹೊಲ್ದ್ರ ಕೊಡ್ತಾರ, ಹಾಕೋಬೋದು. ಇವು ನಾವೇ ಹೊಲ್ಕೋತೀವಿ ನಾವೇ ಮಾಡ್ತೀವಿ ಅಂತಂದ್ರೆ ಹಿಂಗೆ ನೋಡ್ರಿ. ಓಕೆ ಫ್ರೆಂಡ್ಸ, ನಾನು ಮತ್ತೆ ನಿಮ್ಗೆ ನೆಕ್ಸ್ಟ್ ನಾಳೆಗೆ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊತೀನಿ. ಬಾಯ್
ಬಾಯ್ ಬಾಯ್.
ಮತ್ತೆ ನೆಕ್ಸ್ಟ್ ಡೇ ನೋಡ್ರಿ, ಇದು ಮಂಗಳವಾರ ಬೆಳಗ್ಗೆ ರೂಟೀನ ಸ್ಟಾರ್ಟ್ ಆಗೈತಿ. ಮತ್ತು ವಿಡಿಯೋನ ಕಂಟಿನ್ಯೂ ಆಗಿ ಮಾಡಕತ್ತೀನಿ. ಮತ್ತು ನೋಡ್ರಿ ಚಟ್ನಿನೂ ಕೂಡ ಫ್ರೆಶ್ ಆಗಿ ಮಾಡಿದ್ದೀನಿ ಫ್ರೆಂಡ್ಸ. ನಾನೀಗ ಆಲ್ರೆಡಿ ಯಜಮಾನ್ರದ್ದು ನಾಷ್ಟ ಆಯಿತು, ಪಡ್ಡು ಮಾಡಿಕೊಟ್ಟಿದ್ದೆ. ಇಲ್ಲಿ ಖಡಕ್ಕಾಗಿ ಚಹಾ ಕುದಿಯಕತ್ತೈತಿ. ನೀವು ಚಹಾ ಭಾಳ ಲೈಕ್ ಮಾಡ್ತೀರಿ, ನಾನು ಮಾಡುವಂಥ ಚಹಾನ ಖಂಡಿತವಾಗಲೂ ಕೂಡ ಸಮೀಪಿದ್ದರು ಬರ್ರಿ ನಮ್ಮ ಮನೆಗೆ ಚಹಾ ಕುಡಿಯೋದಕ್ಕೆ ಮಾಡಿಕೊಡ್ತೀವಿ. ಸೊ ಇವಾಗ ಏನೈತೆ ನೋಡ್ರಿ, ಹಾಗೆ ಮತ್ತು ಪಡ್ಡನ್ನು ಕೂಡ ನಾನು ಈ ಕಡೆಗೆ ಹಾಕಿ ನೋಡ್ರಿ. ಇದು ಅಂದ್ರೆ ಪಿಲ್ಲುಗೆ ಆಲ್ರೆಡಿ ಈ ಕಡೆ ಸೈಡಿಗೆ ಒಂದು ಬ್ಯಾಚ್ ಹಾಕಿಟ್ಟಿನಿ. ಯಜಮಾನ್ರದ್ದು ಆಗೈತೆ ನಾಷ್ಟ, ಅವ್ನಿಗೆ ಚಟ್ನಿನೂ ಕೂಡ ಹಾಕಿಟ್ಟಿನಿ. ಸೊ ನನಗೂ ಕೂಡ ಹಾಕ್ಕೊಂಡೆ ನೋಡ್ರಿ. ಈಗನೇ ಇನ್ನೊಂದು ಬ್ಯಾಚ್ ಆಗೋಷ್ಟು ಹಿಟ್ಟು ಉಳ್ದೈತಿ. ಸ್ನೇಹಾಗ ಮತ್ತು ಸ್ನೇಹ ಸ್ಕೂಲಿಗೆ ಹೋಗಿದ್ಲು ಬೆಳಗ್ಗೆನೆ, ಮತ್ತು ಆಕಿ ಬಂದ್ಮ್ಯಾಗ ಆಕಿಗೆ ಒಂದು ಬ್ಯಾಚ್ ಹಾಕಿದ್ರೆ ನಾಷ್ಟ ಆಗುತ್ತಂತೇಳಿ ಹಾಲು ಕಾಸಿನಿ, ಆ ಕಡೆ ಇಟ್ಟೀನಿ. ಸೊ ಯಜಮಾನ್ರಿಗೆ ಚಹಾ ಸೋಸ್ಕೊಟ್ರೆ ಆಯ್ತು ಅಂತೇಳಿ ಒಮ್ಮೆ ಸೋಸ್ಬಿಡ್ತೀನಿ ರೀ ನನಗೆ ಮತ್ತು ಅವ್ರಿಗೆ ಇಬ್ರಿಗೂ. ಒಂದು ಸರಿ ಚಹಾ ಕುದ್ಮ್ಯಾಗ ಆಫ್ ಮಾಡಿ ಮತ್ತೆ ಒಳ್ಳೆ ಅದನ್ನು ಆಮೇಲೆ ಹಿಂದಗಡೆ ಬಿಸಿ ಮಾಡಿ ಕುಡಿತೀವಿ ಅಂದ್ರೆ ಅದೊಂಥರ ಸುಟ್ಟು ವಾಸನೆ ಬಂದಂಗಾಗಿ ಆ ಚಹಾ ಟೇಸ್ಟ ಹೋಗ್ಬಿಡ್ತೈತಿ. ಹಾಗಾಗಿ ನಾನು ಒತ್ತಟನೇ ಇಬ್ಬರಿಗೆ ಸೋಸ್ಬಿಡ್ತೀನಿ. ಲಘುಟನೇ ಆರಂಗಿಲ್ಲ ರೀ ಚಹಾ, ಕುದಿಯುವಾಗ ಬಂದ್ ಮಾಡಿ ಸೋಸ್ಕೊತೀವಲ್ಲ, ಲಘುಟ ಆರಂಗಿಲ್ಲ. ಸೊ ಹಂಗಾಗಿ ಈ ಕಡೆ ನನಗೂ ಕೂಡ ಚಹಾ ಸೋಸ್ಕೊಂಡೆ, ಅದ್ರಾಗ ಫುಲ್ಲಿಗೂ ಕೂಡ ಆಮೇಲೆ ಶೇರ್ ಮಾಡಿದೆ ನಾನು. ಸೊ ದಿನ ಕೊಡಂಗಿಲ್ಲ ರೀ, ಹಿಂಗೆ ಯಾವಾಗಾದ್ರೂ ಒಂದೊಂದು ಟೈಮಿಗೆ ಕೊಡ್ತಿರ್ತೀನಿ. ಯಜಮಾನ್ರು ಆಲ್ರೆಡಿ ಶೇಂಗಾ ಉಂಡೆ ಕೊಟ್ಟಿದ್ದೆ ನಾನು, ಅವ್ರ ಪಡ್ಡು ನಾಷ್ಟ ಮಾಡಿದರು. ಅದಾದ್ಮ್ಯಾಗ ಶೇಂಗಾ ಉಂಡೆ ರೀ, ಬೆಳಗ್ಗೆ ಹೊತ್ನ್ಯಾಗ ತಿನ್ನಬೇಕು ಒಳ್ಳೆಯದು. ಬಟ್ ಯಾವಾಗಾದರೂ ತಿಂದ್ರೂ ಕೂಡ ಒಳ್ಳೆಯದು. ನಾಷ್ಟ ಜೊತೆಗೂ ಕೊಟ್ಟೆ ನಾನು. ಚಹಾ ಒಂದು ಸ್ವಲ್ಪನೇ ಸೋಸಿದ್ದೀನಿ. ಇವಾಗ ನೋಡಿರಿ ಉಂಡೆ ತಿನ್ಕೋ ಅಂತ ನಿಂತಿದ್ದಾರೆ ಅವ್ರು ಹೊರಗಡೆ ಬಂದು. ಸಣ್ಣ ಮಕ್ಳ ಥರ ಪ್ಯಾಂಟಿಗೆ ಒರೆಸ್ಕೋತಾರ. ಅಲ್ಲೇ ಸಿಂಕ್ ಐತಿ, ಹೋಗಿ ಕೈ ತೊಳ್ಕೊಬೇಕು ಅನ್ನಲ್ಲ ನೋಡ್ರಿ. ಒಂದು ಸ್ವಲ್ಪ ಅವರು ಇದು ಕಡಿಮೆನೇ, ಸ್ವಲ್ಪ ಸ್ವಚ್ಛತೆ ಅನ್ನೋದು ಕಡಿಮೆ. ಆ ವಿಷಯಕ್ಕಾಗಿ ಸುಮಾರು ಸರಿ ಮನೆಯೊಳಗೆ ಇಬ್ಬರಿಗೆ ವಾದ ಆಗ್ತಾನೆ ಇರ್ತಾವೆ, ನೀವು ಇದು ಮಾಡಂಗಿಲ್ಲ, ಒಂಥರ ಈಗ ಭಾಳ ಅಂದ್ರೆ ಭಾಳ ಸಣ್ಣ ಹುಡ್ಗ್ರ ಥರ ಮಾಡ್ತಿರ್ತಾರೆ ನಮ್ಮ ಯಜಮಾನ್ರು. ಒಬ್ಬೊಬ್ರ ಸ್ವಭಾವ ಏನು ಮಾಡೋಕ್ಕಾಗಂಗಿಲ್ಲ ನೋಡಿರಿ. ನಾವೇ ಎಲ್ಲನೂ ಸಂಭಾಳ್ಸ್ಕೊಂಡು ಹೋಗ್ಬೇಕು. ಮತ್ತು ಹೆಣ್ಮಕ್ಳಿಗೆ ಅಲ್ರಿ ಎಲ್ಲ ಥರದ್ದನ್ನು ತಗ್ಗಿ ಬಗ್ಗಿ ನಡೆಯುವಂಥದ್ದು ಹಣೆ ಬರ. ಹಾಗಾಗಿ ಇವಾಗ ಪಿಲ್ಲುಗೂ ಮತ್ತು ಪಡ್ಡು ನಾಷ್ಟ ಮಾಡಿಟ್ಟಿದ್ನಲ್ರಿ, ಅವ್ನಿಗೆ ಕೊಟ್ಟೆ. ಸೊ ಭಾಳ ನಕ್ರ ಮಾಡ್ತಾನೆ ನಮ್ಮಮ್ಮವ, ನಾವು ಅಲ್ಲ ಅಂತಾನ, ಬೇಕಾದಾಗ ಒಂದು ಅಲ್ಲದಾಗ ಒಂದು ಹಿಂಗತೆ ಮಾಡ್ತಿರ್ತಾನೆ. ಸೊ ಅವರು ಇನ್ನು ಉಂಡಿನೇ ಮೆಲುಕು ಹಾಕಕತ್ತಾರ ನೋಡ್ರಿ, ಇನ್ನು ಅದೇ ಬಾಯಿ ಆಡ್ಸಕತ್ತಿದಾರ. ಚಾನು ಕೂಡ ಕೊಟ್ಟಿದ್ದೀನಿ, ನೀರು ಕೂಡ ನಿಂತಿದ್ದಾವೆ ನೋಡ್ರಿ. ಸೊ ಮತ್ತು ಅದನ್ನು ನಾನು ನಿನ್ನೆ ಏನೂ ಮಾಡಲಿಲ್ಲ ರೀ, ಅಲ್ಲೇ ಬಿಟ್ಟು ಬಿಟ್ಟಿದ್ದೆ ನಾನು. ಅದೆಲ್ಲ ಬಿಸ್ಲಿಗೆ ಒಣ್ಗಕ್ಕೆ ಇಟ್ಟಿದ್ನಲ್ಲ. ಸೊ ಹಂಗೆ ಆ ಕಡೆಗೆ ಇನ್ನೂ ಪಡ್ಡು ಇನ್ನೂ ಹಾಕಿದ್ದೆ ನಾನು, ಮಗನಿಗೆ ಕೊಟ್ಟೆ, ನನಗೂ ಕೂಡ ಹಾಕಿದ್ದೆ. ಬಟ್ ಕಸದ ಗಾಡಿ ಬಂದುಬಿಡ್ತ್ರಿ, ಅವ್ರಿನ್ನ ಚಹಾ ಕುಡಿಯಕತ್ತಿದ್ರು ಯಜಮಾನ್ರು. ಹಂಗಂತೇಳಿ ಮತ್ತು ಕಸದ ಗಾಡಿ ಬಂತಂತೇಳಿ ಹಾಗೆ ಓಡ್ಕೋತ ಓಡ್ಕೋತ ಮೊಬೈಲ್ ಹಿಡ್ಕೊಂಡು ಮತ್ತೆ ಹಂಗೆ ಬಂದೀನಿ ರೀ. ಮತ್ತು ಅದು ತುಂಬಿತ್ತಂದ್ರೆ ಈ ನನಗದು ತುಂಬಿದ ಕಸ ಇಟ್ಕೊಳಕ್ಕೆ ಬೇಸರ ಆಗ್ಬಿಡ್ತಿತ್ತು ಒಂಥರ, ಅದು ಎದೆ ಮ್ಯಾಗ ಕೂತಂಗೆ ಆಗ್ಬಿಡ್ತು. ಅದನ್ನು ಚೆಲ್ಲಿ ಬಿಟ್ನಿ ಅಂದ್ರೆ ಒಂಥರ ಸಮಾಧಾನ ಆದಂಗೆ ಆಗ್ತೈತೆ. ದಿನದ ದಿನಕ್ಕೆ ಚೆಲ್ಲೋದು ಭಾಳ ಬೆಟರ್ ರೀ. ಬಟ್ ಒಂದೊಂದು ದಿನಕ್ಕೆ ಗಾಡಿ ಬರೋಂಗಿಲ್ಲ. ಮತ್ತು ಗಾಡಿ ಬಂದಂಥ ಟೈಮ್ದಾಗ ಏನಾದರೂ ಸ್ವಲ್ಪ ಕೈ ಕಾಲು ಇರ್ಲಿಕ್ಕೆ ಬ್ಯುಸಿ ಇದ್ನಪ್ಪ ಅಂದ್ರೆ ಒಕ್ಕಟ್ಟದು ಕೂಡ ಆಗಂಗಿಲ್ಲ. ಹಾಗಾಗಿ ಈಗ ಅವ್ರಿಗೆ ಏನು ಮಾಡ್ಬೇಕು ಕೆಲಸ ಎಲ್ಲ ಮಾಡಿಕೊಟ್ಟಿದ್ನಲ್ಲ, ಹಾಗಾಗಿ ಮತ್ತು ಈಗ ಕಸನ ಚೆಲ್ಲಿ ಮತ್ತು ಮೇಲ್ಗಡೆ ಬಂದೆ ನೋಡಿರಿ. ಫುಲ್ ಅಂದ್ರೆ ಫುಲ್ ದಮ್ ಹತ್ತಿ ಬಿಟ್ಟಿತ್ತು, ಓಡ್ಕೊತ 3 ಅಂತಸ್ತಿಂದ ಕೆಳಗಡೆ ಇಳಿಬೇಕಲ್ರಿ. ಹಾಗಾಗಿ ಭಾಳ ದಮ್ಮ ಹತ್ತಿ ಬಿಡ್ತೈತಿ, ಕೈ ಕಾಲೆಲ್ಲ ಒಂಥರ ಬಳ ಬಳ ಅನ್ನಂಗೆ ಆಗ್ಬಿಡ್ತಾವೆ, ಒಂಥರ ಸೋತು ಬಂದಂಗೆ ಆಗ್ಬಿಡುತ್ತೆ ನೋಡ್ರಿ. ಅಲ್ಲಿಂದ ಇಲ್ಲಿ ತನಕ ಓಡ್ಕೊತ ಬರೋದು. ನಿಧಾನವಾಗಿ ಬಂದ್ರೆ ಏನು ಅನ್ಸಲ್ಲ, ಬಟ್ ಅದು ಗಾಡಿ ಫಾಸ್ಟ್ ಹೋಗ್ಬಿಡ್ತ್ರಿ, ಭಾಳ ತನಕ ನಿಂದ್ರದೇ ಇಲ್ಲ. ಹಾಗಾಗಿ ಮತ್ತೆ ಓಡ್ಕೊತ ಹೋಗ್ಬೇಕಾಗತ್ತೆ ನಾನು. ಇಲ್ಲಿಗೆ ಮುಂದೆ ಹೋಗ್ಬಿಡ್ತಂದ್ರೆ ಮತ್ತೆ ಅಲ್ಲಿ ತನಕ ಹೋಗಿ ಚೆಲ್ಲಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೋಡಿರಿ, ನಾವು ಹೋಗಿ ಬರೋಷ್ಟೊತ್ತಿಗೆ ಸಣ್ಣ ಉರಿ ಇಟ್ಟಿದ್ನಲ್ಲ, ಬಟ್ ಹಂಗಾಗಿ ಮತ್ತು ಹಂಗೆ ಕೈ ತೊಳ್ಕೊಂಡು ಮಾಡಿ ಮತ್ತೇನೈತಿ ಒಳಸಾಕತ್ತಿ ನೋಡಿರಿ. ಸಣ್ಣ ಉರಿ ಇಟ್ಟಿದ್ನೆ, ಬಟ್ ಮ್ಯಾಲ್ಗಡೆ ಎಲ್ಲ ಒಂಥರ ಕುರುಮ್ ಕುರುಮ್ ಕ್ರಿಸ್ಪಿ ಥರ ಆಗಿದ್ವು. ಪರವಾಗಿಲ್ಲ, ಒತ್ತಿರಲಿಲ್ಲ. ನಾನು ಜೋರು ಉರಿ ಇಟ್ಟಿನಿ ಅಂದ್ರೆ ಮತ್ತು ಒತ್ತೋ ಚಾನ್ಸ್ ಭಾಳ ಇರ್ತದೆ ನೋಡಿರಿ. ಹಾಗಾಗಿ ಬರ್ರಿ ಈಗ ಎಲ್ಲರೂ ಕೂಡ ನಾಷ್ಟ ಮಾಡೋಣ. ನಿಮ್ಮ ಮನೆಗೆ ಇವತ್ತೇನು ನಾಷ್ಟ ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ಏನು ಕೆಲಸ ಆಗುತ್ತಾ ನೋಡೋಣ ಬರ್ರಿ.
ಕಸ ಹುಡ್ಗಿನ್ರಿ ಫ್ರೆಂಡ್ಸ. ಕಸ ಹುಡುಗಿದಾದ್ಮ್ಯಾಗ ಮತ್ತು ನೀರದೆಲ್ಲನೂ ಹುಡುಗಿನ್ರಿ. ಇನ್ನೊಂದು ಚೂರು ಹುಡುಗ್ಬೇಕಾ ಅಂದ್ರೆ ಇಲ್ಲಿ ಕುಂದ್ರಾಕ ಆರಾಮಂತ ಅನ್ನಿಸ್ತದ. ಇಲ್ಲಿ ಎಷ್ಟು ದಿನ ಐತ್ರಿ ಕುಂತ ಗಾಡಿಗೆ ಇಲ್ಲಿ ಸಪೋರ್ಟನೇ ಐತ್ರಿ ಕುಂದ್ರಕ್ಕೆ ಬೆನ್ನಿಗೆ. ಆದ್ರೆ ಹಸಿ ಇರೋ ಕಾರಣದಿಂದಾಗಿ ಕುಂದ್ರಕ್ಕನೇ ಆಗಲ್ಲಾಗೈತಿ. ಸೊ ಹಾಗಾಗಿ ಅದು ನೋಡ್ರಿ ಚೂರು ಒಣಗಲಿ, ಅದಕ್ಕೆ ಮತ್ತೆ ಏನರ ಹಾಕಮಂತ. ಇಲ್ಲಿ ಆಟಿಕೆ ಸಾಮಾನು ಕೊಟ್ಟಾರಿ ನಮ್ಮ ಓನರ್ ಆಂಟಿ ಪಿಲ್ಲುಗ. ಇಷ್ಟೊತ್ತನ ನಾನು 2.5 ತಾಸು ಆ್ಯಕ್ಚುಲಿ ಪಾರ್ಕಿಂಗ್ದಾಗ ಕುಂತಿದ್ದೆ. ಬಟ್ ಏನೋ ಒಂಥರ ಅವ್ರ ಜೊತೆಗೆ ಮಾತಾಡಿದ್ರೆ ಖುಷಿ ಆಗುತ್ತೆ ಅಂತೇಳಿ. ಕಾಕಾರು ಅಂಕಲ್ ಇಲ್ರಿ, ಅಂಕಲು ಹೊಲಕ್ಕೆ ಹೋಗ್ಯಾರ. ಹಾಗಾಗಿ ಮತ್ತು ಗಂಡು ಮಕ್ಳು ಮನ್ಯಾಗ ಇರ್ಲಿಕ್ಕಪ್ಪ ಅಂದ್ರೆ ಒಂಥರ ಫ್ರೀ ಟೈಮ್ ಸಿಕ್ಕಂಗೆ ಆಗುತ್ತೆ ನೋಡ್ರಿ ಹೆಣ್ಮಕ್ಳಿಗೆ. ಅದಕ್ಕೆ ಅಲ್ಲೇ ಕುಂತಿದ್ನೆ. ಅವರು ಎಲ್ಲ ಮನೆ ಕ್ಲೀನಿಂಗ್ ಮಾಡಿದ್ರಂತ್ರಿ ನಿನ್ನೆ. ಈಗ ಮದ್ವೆ ಬಂತಲ್ಲ ಅವ್ರ ಮಗದು. ಇವು ಅವರು ಎಲ್ಲ ಮಕ್ಕಳು ಆಟಿಕೆ ಸಾಮಾನು ನೋಡ್ರಿ ಇವ್ರು. ಹಂಗಾಗಿ ತೆಗೆದು ಕೊಟ್ಟಾರ ಇವ್ರು ಆಡ್ತಾರಂತೇಳಿ. ಹ್ಞೂ ತೊಗೊಂಡು ಆಡಾತ ನೋಡ್ರಿ ಸದ್ಯಕ್ಕೆ. 2 ದಿನ ಆಡಿದ್ರೆ ಸಾಕು ಹೋಗೋ ಕಡೆ ಅಂದ್ರೆ ಅವರು. ಇವಾಗ ಕೂತಾನ್ರಿ. ಈಗ ಸ್ನೇಹ ಏನೋ ಸಾಲಿಂತ ಬಂದಿಲ್ರಿ, ಆಕಿ ಬಂದ್ಲಂದ್ರೆ ಮತ್ತು ಇದು ಮಾಡ್ತಾರ. ಫ್ರೆಂಡ್ಸ ನೋಡ್ರಿ, ಈಗ ಮಗಳು ಕೂಡ ಸಾಲಿಲಿಂತ ಬಂದಳ್ರಿ. ಒಂದಿಷ್ಟು ಒಂದು ಬ್ಯಾಚ್ ಆಗಷ್ಟು ಹಿಟ್ಟು ಉಳ್ದಿತ್ತಲ್ಲ ಹಾಕಿ ಕೊಟ್ಟು. ಸ್ನೇಹ ಇದನ್ನ ತಿಕ್ಕಾಗಿಡು. ಸ್ವಲ್ಪ ಲೇಟಾಗಿ ಬಂದೋಡ್ರಿ ಇವತ್ತ, ಹಂಗಾಗಿ ಈಗ ಬರೋಣ ಮತ್ತೆ ಹಶು ಆಗಿರ್ತೈತಿ ಅಂತೇಳಿ ಮತ್ತೆ ಆಕಿಗೆ ನಾ ಕೊಟ್ಟೆ. ಆ ಮಕ್ಳಿಗೆ ಹೊಟ್ಟೆ ತುಂಬ ಏನಾದರೂ ಕೊಟ್ಬಿಟ್ಟು ಅಂದ್ರೆ ಉಳಿದ ಕೆಲಸ ನಾವು ನೀವಂತ ಮಾಡ್ಕೋಬೋದ್ರಿ. ಹಂಗಾಗಿ ಈಗ ಅದ್ರ ಕಡೆ ಲಕ್ಷ್ಯ ಕೊಟ್ಟೆ. ಆಯ್ತಾಕಿ ಈಗ ಆಟ ಆಡ್ಕೊಂತಾಳ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಕಾಯಿಪಲ್ಯ ತೊಗೊಂಬಂದಿದ್ರು ಯಜಮಾನ್ರು, ಅದನ್ನೆಲ್ಲ ಅಷ್ಟು ನೀಟ್ ಮಾಡಿ ಇಟ್ಟೀನಿ. ಸ್ವಲ್ಪ ಮೆಂತೆ ಸಬ್ಬಸಿಗೆ ಅದೆಲ್ಲ ಐತಿ, ಅದು ಸೋಸ್ಕೋಬೇಕು. ಫ್ರೀ ಇದ್ದಾಗ ಅದನ್ನೆಲ್ಲ ಮಾಡ್ಕೋತ ಕುಂಡಿರ್ತೀನಿ. ಕ್ಯಾಬೇಜ್ ಐತ್ರಿ, ಫ್ರೆಶ್ ಐತಿ, ಇವತ್ತೇ ತೊಗೊಂಬಂದಾರ. ಬೆಳಿಗ್ಗೆ ಮಾರ್ಕೆಟ್ಗೆ ನಾನೇ ಹೋಗ್ತೀನಂತೆ ತಯಾರಾಗಕ್ಕೆ ಹೋದಿನ್ರಿ. ಯಜಮಾನ್ ಮಕ್ಕೊಂಡಿದ್ರು, ಜಟ್ ಬಟ್ ಅಂತ ಎದ್ರು ನೋಡ್ರಿ ಮಾರಾಯ. ಅದಕ್ಕೆ ನಾವು ಹೊಕ್ಕಿನ್ ಬಿಡು ಅಂತ ಕೇಸ್ ಬಡ ಬಡ ತಯಾರಾಗಿ ಮತ್ತೆ ಹೋಗಿ ತೊಗೊಂಬಂದ್ರು ಮಾರ್ಕೆಟ. ಇಂತಾರ ನಮ್ಮ ಯಜಮಾನ್ರು. ಈಗ ಅಡ್ಗೆ ಏನಂತಂದ್ರ ಕ್ಯಾಬೇಜ್ ಪಲ್ಯ ಮಾಡ್ತೀನಿ ರೀ. ಕ್ಯಾಬೇಜ್ ಪಲ್ಯ ಮಾಡಿ ರೊಟ್ಟಿ ಮಾಡಿ ಗ್ಯಾಸ್ ಅದೆಲ್ಲ ಒರೆಸ್ಕೊಂಡು ಮೈ ತಕೊಂಡ್ಬಿಡ್ತೀನಿ. ಈ ರೊಟ್ಟಿ ಅದೆಲ್ಲ ಮಾಡ್ಬೇಕಂತಂದ್ರ ಬಿಸಿಲು ನೋಡ್ರಿ ಈಗ 10:30 ಅನ್ನೋಷ್ಟೊತ್ತಿಗೆ ಚಾಲು ಆಗಿಬಿಡ್ತೈತಿ.
ಮೋರ್ ಪಂಕನಿ.
ಅದಕ್ಕಂತೇಳಿ ಮತ್ತು ಆಮೇಲೆ ಅದು ಮೈ ತಕೊಂಡ್ಮೇಲೆ ರೊಟ್ಟಿ ಅದು ಮಾಡಕ್ಕೊಮ್ಮೆ ಒಂಥರ ಅನ್ಸುತ್ತೆ ರೀ, ಕಂಫರ್ಟಬಲ್ ಅನ್ಸಂಗಿಲ್ಲ. ಕ್ಯಾಬೇಜ್ ಅದೆಲ್ಲನೂ ಕಟ್ ಮಾಡ್ಕೊಂಡಿನಿ. ಅದೊಂದು ಇಷ್ಟು ಒಂದ್ರಾಗ ಅರ್ಧ ಕಟ್ ಮಾಡೀನಿ, ಅರ್ಧ ಇಟ್ಟೀನಿ. ಒಂದು ಅದ್ರ ಭಾಳ ಆಗುತ್ತಾ ಅದಕ್ಕಂತೇಳಿ ಮತ್ತೊಂದು ಯಾವಾಗಾರ ಅರ್ಧ ಮಾಡಿದ್ರೆ ಐತಿ ಏನರ ಬ್ಯಾಳೆ ಗಿಳ್ಯಾಗ ಹಾಕಿ. ಇದು ಕಮ್ಮಿನೇ ಆಗವಲ್ ತೆಗೈತೆ ನೋಡ್ರಿ, ಇದು ಕಾವಾದಂಗೆ ಆಗೈತೆ ಒಂದಿಟ್ಟು. ಸೊ ಹಾಗಾಗಿ ಓಕೆ ಫ್ರೆಂಡ್ಸ, ರೊಟ್ಟಿ ಮಾಡಿ ಇಷ್ಟು ಕ್ಯಾಬೇಜ್ ಪಲ್ಯ ಮಾಡ್ತೀನಿ. ಕ್ಯಾಬೇಜ್ ಪಲ್ಯ ಒಗ್ಗರಣೆಗೆ ಆ ಕಡೆಗೆ ಇಟ್ಕೋತೀನಿ ಸಣ್ಣ ಉರಿ ಮಾಡಿ.
उठून दे
ಈ ಕಡೆಗಿಟ್ಟು ಗ್ಯಾಸ್ ಕಟ್ಟಿನ ಮತ್ತೊಂದು ಸರಿಗೆ ಒದ್ದೆ ಅರ್ಬಿಲೆ ಒರೆಸ್ಕೊಂಡು ರೊಟ್ಟಿ ಮಾಡ್ಕೊಂಡು ಅದೇ ಆಗಲೇ ಹೇಳ್ದಂಗೆ ಮೈ ಅದೆಲ್ಲ ತೊಗೊಂಡ್ಬಿಡ್ತೀನಿ.
उठून दे दे आपण खेळू म्हणा.
ಮತ್ತು ವಿಡಿಯೋನ ಅದೇನು ಕಂಟಿನ್ಯೂ ಮಾಡೋದಕ್ಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ.
खेळता घरात फक्त खेळाय.
ಎಲ್ಲ ಅಡುಗೆ ಮಾಡಿದ್ದೆ ಮತ್ತು ನೆಕ್ಸ್ಟ್ ಲಾಗ್ದಾಗ ನೋಡಮ್ ಆಯ್ತಂದ್ರೆ ಸ್ಟಾರ್ಟ್ ಮಾಡ್ಕೋತೀನಿ ನಾನು. ಸ್ನೇಹ, ಅದಕ್ಕೆ ಕಾಯಿಪಲ್ಯ ಎಲ್ಲ ತೆಗೆದಿಟ್ಟು ಸ್ವಲ್ಪ ಹೊಲಸು ಕಸ ಹುಡುಗ್ಬಿಡು.
ओ हाँ ಇಲ್ಲ.
ಮನಿ ಎಲ್ಲ ಸ್ವಲ್ಪ ಕಡೆ ಕಡೆ
ये देख मेरी फैन कितना कितना ये देख.
ಇದು ಗಲೀಜ್ ಗಲೀಜ್ ಇತ್ತಪ್ಪ ಅಂದ್ರೆ ಒಟ್ಟ ಮನ್ಸಿಗೆ ಸಮಾಧಾನ ಆಗೋದನ್ನೇ ಇಲ್ರಿ, ಕಿರಿ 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 ಅನ್ಸ್ಬಿಡುತ್ತ. ಮೊದ್ಲ ಒಂದು ಹೊತ್ತಿಗೆ ತಲೆ ಸುದ್ದಿರಂಗಿಲ್ಲ ನಮ್ಮದು. ಆ ಮನೆ ಯಾಕ ನೋಡ್ಕೊಂಡ್ಬಿಟ್ಟಿವಿ ಅಂದ್ರೆ ಮಟ್ಟಿಟ್ಟು ಕಿರಿಕಿರಿ ಅದನ್ನು ಆಗ್ತದೆ ನೋಡ್ರಿ. ಅನ್ನ ಸಾರನ್ನ ಆಮೇಲೆ ಮಾಡ್ಕೋತೀನಿ ರೀ ನಾನು, ಅದೇನು ಭಾಳ ಆಗಂಗಿಲ್ಲ. ಕಡೆ ಅಕ್ಕಿ ತೊಳೆದು ಅನ್ನಕ್ಕೆ ಈ ಕಡೆ ಒಗ್ಗರಣೆ ಹಾಕ್ಬಿಟ್ಟು ತಾನ ಕುದೀತೈತೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಓಕೆ ರೀ, ಆದಷ್ಟು ಸ್ವಲ್ಪ ಆ್ಯಕ್ಟಿವ್ ಆಗಿ ಎನರ್ಜಿಟಿಯಿಂದ ಮೊದಲಿನ ಥರನೇ ಲಾಗ್ಗಳನ್ನು ಮಾಡ್ತೀನಿ.
मम्मी.
ಓಕೆ ರೀ, ನಾವು ಮತ್ತೆ ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗ್ತೀವಿ. ವಿಡಿಯೋ ನೋಡಿ ಇಷ್ಟೊತ್ತನ ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಬಾಯ್.